ಒಂದು ವಿಶೇಷವಾದ ಕಾರ್ಯಕ್ರಮ. ಎಲ್ಲ ಕಡೆನೂ ದೇವಸ್ಥಾನಗಳಿಗೆ ಈ ಥರ ಏನೋ ಸೇವೆಗಳೆಲ್ಲ ಮಾಡ್ತಾ ಇರ್ತಾರೆ. ಬಟ್ ಇದು ಸ್ಪೆಷಲ್, ವಿಶೇಷವಾಗಿ ವಿ- ವಿಷಯ ಇರೋದ್ರಿಂದ ತಮ್ಮನ್ನೆಲ್ಲನೂ ಕರೆದು ಮಾತಾಡೋಣ ಅಂತ ನನಗೆ ಅನಿಸ್ತು. ಅದಕ್ಕೆ ನಿಮಗೆಲ್ಲನೂ ವಿಷಯ ತಿಳಿಸಿ ಇದನ್ನು ಪ್ರಚಾರ ಮಾಡಬೇಕು ಅಂತ ತಮ್ಮನ್ನೆಲ್ಲನೂ ಕಳಕಳಿಯಿಂದ ಕೇಳ್ಕೊಳ್ತೀನಿ. ಇದು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ, ಅದು ಸ್ವಯಂಭೂ ದೇವಸ್ಥಾನ. ಅಲ್ಲಿ ಸಾವಂದುರ್ಗದಲ್ಲಿ ಅದು ಸುಮಾರು ಹದಿಮೂರನೇ ಶತಮಾನದಲ್ಲಿ ಬಲ್ಲಾಳರ ಕಾಲದಲ್ಲಿ ಅದು ಇದಕ್ಕೆ ಬಂದಿದೆ. ಅದಾದಮೇಲೆ ಕೆಂಪೇಗೌಡ ಬೆಂಗಳೂರಿಗೂ ಅದಕ್ಕೂ ನಿಕಟ ಸಂಬಂಧ ಇದೆ. ಮೊದಲನೇ ಕೆಂಪೇಗೌಡ ಬೆಂಗಳೂರನ್ನ ನಿರ್ಮಾಣ ಮಾಡ್ತಾನೆ. ಆ ನಿರ್ಮಾಣ ಒಂದು ಸಾವಿರದ ಹದಿನಾರನೇ ಶತಮಾನದಲ್ಲಿ ಇಲ್ಲಿ ಈ ಇಲ್ಲಿ ಶುರುವಾಗುತ್ತೆ ಅವರದ ವಂಶದ ಆಳ್ವಿಕೆ. ಅದು ಕೊನೆ ಆಗೋದು ಸಾವಂದುರ್ಗದಲ್ಲಿ ಕೊನೆ ಇದಾಗುತ್ತೆ. ಆಮೇಲೆ ಮೈಸೂರು ಮಹಾರಾಜರುಗಳು ಅವ್ರನ್ನ ಟೇಕ್ ಓವರ್ ಮಾಡ್ತಾರೆ. ಆಮೇಲೆ ಇದೊಂದು ಹಿಸ್ಟಾರಿಕಲ್ ಆಸ್ಪೆಕ್ಟು. ಇನ್ನೊಂದು ಪೌರಾಣಿಕ ಇದು ಹೇಳ್ಬೇಕು ಅಂದ್ರೆ, ಲಕ್ಷ್ಮೀ ನರಸಿಂಹಸ್ವಾಮಿಗೆ ಯೂಶ್ವಲಿ ಚತುರ್ಭುಜ, ಅಷ್ಟಭುಜ, ಷೋಡಶಭುಜ ಇಷ್ಟು ಇರುತ್ತೆ. ಲಕ್ಷ್ಮೀ ನರಸಿಂಹನ ಅವತಾರ, ರುದ್ರ ಅವತಾರ, ಉಗ್ರ ಅವತಾರ, ನವ ಅವತಾರಗಳನ್ನು ನಾವು ಬೇರೆ ಬೇರೆ ಇದೆ. ಆದರೆ ಈ ಶಂಕರಾಚಾರ್ಯರ ಪರಂಪರೆಯಲ್ಲಾಗಲಿ ಅಥವಾ ಮಾಧ್ವರ ಪರಂಪರೆಯಲ್ಲಾಗಲಿ ಅಥವಾ ರಾಮಾನುಜಾಚಾರ್ಯರ ಪರಂಪರೆಯಲ್ಲಾಗಲಿ ಎಲ್ಲೂ ಹದಿನೆಂಟು ಕೈಗಳ ನರಸಿಂಹ, ಅಷ್ಟದಶಭುಜ ನರಸಿಂಹನ ಮಾಡಿಲ್ಲ ಎಲ್ಲೂ. ಅದು ದೇವ ಪ್ರೇರಣೆ ಆಗಿದೆ. ನಮ್ಮ ಇದಕ್ಕೆ ಆಗಿದ್ದಕ್ಕೆ ಅದನ್ನು ನಮ್ಮ ಟ್ರಸ್ಟ್ ಪರವಾಗಿ ಇದನ್ನು ಮಾಡಿ ಅವ್ರಿಗೆ ಸಮರ್ಪಿಸ್ತಾ ಇದ್ದೀವಿ. ಇದೊಂದು ವಿಶೇಷ. ಇದು ನಮಗನ್ಸಿದ್ದು, ನನ್ನ ಅನಿಸಿಕೆ, ಸಂಭವಾಮಿ ಯುಗೆ ಯುಗೆ, ಧರ್ಮ ಎಲ್ಲನೂ ಅವಸಾನ ಆದಾಗೆಲ್ಲನೂ ದೇವರು ಯಾವುದೋ ರೀತಿಲಿ ಬರ್ತಾನೆ. ಅವನು ವಾಸುದೇವ, ಎಲ್ಲದರಲ್ಲೂ ಇರ್ತಾನೆ. ಗಿಡದ ರೂಪದಲ್ಲಿ ಬರ್ಬೋದು, ಮಣ್ಣಿನ ರೂಪದಲ್ಲಿ ಬರ್ಬೋದು, ಶಿಲೆ ರೂಪದಲ್ಲಿ ಬರ್ಬೋದು, ಮನುಷ್ಯನ ರೂಪದಲ್ಲಿ ಬರ್ಬೋದು, ಯಾವ್ದು ರೂಪದಲ್ಲಾದ್ರೂ ಬರ್ಬೋದು. ಪ್ರಧಾನವಾಗಿ ನಾವು ಅರ್ಚನಾ ಇದು ಮಾಡೋದ್ರಿಂದ ಪ್ರಧಾನವಾಗಿ ಇಲ್ಲಿ ಈ ದೇವಸ್ಥಾನಕ್ಕೆ ಒಂದು ಪುಣ್ಯಕ್ಷೇತ್ರವಾಗಿ ಅಲ್ಲಿ ಶಕ್ತಿ ಕೇಂದ್ರವಾಗಿ ಬರ್ತಾನೆ. ನನಗೆ ಅನಿಸುತ್ತೆ, ಅಯೋಧ್ಯೆಗೆ ಎಷ್ಟೋ ಸಾವಿರ ವರ್ಷಗಳಾದ್ಮೇಲೆ ರಾಮ ವಾಪಸ್ ಬಂದಿದ್ದಾನೆ. ಅದೇ ಥರ ನರಸಿಂಹ ಪೂರ್ಣ ಅವತಾರದಲ್ಲಿ ಸಾವಂದುರ್ಗದಲ್ಲಿ ಬಂದು ನೆಲೆಸ್ತಾ ಇದ್ದಾನೆ ಅಂತ ನಮ್ಮ ಅನಿಸಿಕೆ. ಇದು ಎಲ್ಲರಿಗೂ ಪ್ರಚಾರ ಆಗಲಿ, ನರಸಿಂಹನ ಆಶೀರ್ವಾದ ನಮಗೆಲ್ಲ ಇರಲಿ, ಅವನು ನಮಗೆಲ್ಲ ಪ್ರೇರಣೆ ಇದ್ದು ನಮ್ಮ ಹಿಂದೂ ದೇಶದ, ಹಿಂದೂ ಸಂಸ್ಕೃತಿಯ, ಹಿಂದೂ ಧರ್ಮದ ಸಂಸ್ಥಾಪನೆಯನ್ನು ಮಾಡಲಿ ಅಂತ ನಿಮ್ಮನ್ನೆಲ್ಲ ಕೇಳ್ಕೊಳ್ತೀನಿ. ಅದರ ಪರವಾಗಿ.